ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಸದ್ಯ ದೇಶಾದ್ಯಂತ ayodhya ram mandirದ ಪ್ರತಿಷ್ಠಾಪನೆಯ ಸಂಭ್ರಮ ಮನೆ ಮಾಡಿದೆ. ಈ ಸಂಭ್ರಮ ನಮ್ಮಲ್ಲಿ ಅಂದರೆ ಕರ್ನಾಟಕದಲ್ಲಿ ಬಹಳ ಹೆಚ್ಚಿದೆ ಅಂತಲೇ ಹೇಳ್ಬೋದು. Kannadiga ರ ಪಾಲಿಗೆ ಸಂತಸದ ವಿಷಯ ಅಂದರೆ ayodhya ram mandir ಗರ್ಭಗುಡಿಗೆ Kannadiga ಶಿಲ್ಪಿ Arun yogiraj ಕಡೆದ ಶಿಲ್ಪ ಪ್ರತಿಷ್ಠಾಪನೆ ಆಗ್ತಾ ಇರೋದು. ಈಗಾಗಲೇ ಪ್ರಾಣ ಪ್ರತಿಷ್ಠಾಪನೆಗೆ ಚಾಲನೆ ಸಿಕ್ಕಿದ್ದು, ಜನವರಿ 22ರಂದು ಮಧ್ಯಾಹ್ನ 12:20ಕ್ಕೆ ಮುಹೂರ್ತ ನಿಗದಿಯಾಗಿದೆ. ನಾಳೆ ಅಂದರೆ ಜನವರಿ 18ರಂದು ಮೂರ್ತಿಯನ್ನು ಗರ್ಭಗುಡಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ನಿನ್ನೆಯಿಂದ ಅಂದರೆ ಜನವರಿ 16ರಿಂದಲೇ ಧಾರ್ಮಿಕ ಕಾರ್ಯಗಳು ನಡೀತಾ ಇವೆ. ಇನ್ನು ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಮೈಸೂರಿನ ಶಿಲ್ಪಿ Arun yogiraj ಅವರು ಕೆತ್ತಿರುವ ಬಾಲರಾಮ ಅರ್ಥಾತ್ ramalalla ಮೂರ್ತಿಯೇ ಪ್ರತಿಷ್ಠಾಪನೆ ಆಗ್ತಿರೋದು ನಾವೆಲ್ಲ ಬಹಳ ಹೆಮ್ಮೆ ಪಡಬೇಕಾದಂತಹ ಒಂದು ಖುಷಿ ಪಡಬೇಕಾದಂತಹ ಒಂದು ವಿಚಾರ. 5 ವರ್ಷದ ಬಾಲರಾಮನ ಮೂರ್ತಿ ಇದಾಗಿದ್ದು 150ರಿಂದ 200 ಕೆಜಿ ತೂಕವಿದೆ. 51 ಇಂಚು ಎತ್ತರವಿದೆ. ಮೂರ್ತಿಯ ಮೊಗದಲ್ಲಿ ರಾಜಕುಮಾರನ ಶೋಭೆ ಇದೆ. ಮಗುವಿನ ಮುಗ್ಧತೆ ಹಾಗೂ ಭಗವಾನ್ ವಿಷ್ಣುವಿನ ದೈವಿಕ ಕಾಂತಿ ಮೇಳೈಸಿದೆ. ಕಾರ್ಕಳದಿಂದ ತಂದ ಕಪ್ಪು ಶಿಲೆಯಲ್ಲಿ ಅರುಣ್ ಅವರು ಈ ಮೂರ್ತಿಯನ್ನು ಕೆತ್ತಿದ್ದಾರೆ. ಇನ್ನು ಅರುಣ್ ಅವರ ಬಗ್ಗೆ ಹೇಳೋದಾದರೆ, ಅರುಣ್ ಮೂಲತಃ ಮೈಸೂರಿನವರು. MBA ಪದವೀಧರರಾಗಿರುವ ಇವರು ತಂದೆಯಿಂದ ಶಿಲ್ಪಕಲೆಯತ್ತ ಪ್ರೇರೇಪಿತರಾದರು. ಇವರ ತಂದೆ ಯೋಗರಾಜ್ ಹಾಗೂ ಅಜ್ಜ ಬಸವಣ್ಣ ಕೂಡ ಶಿಲ್ಪಿಗಳು. ಇಡೀ ಕುಟುಂಬಕ್ಕೆ ಶಿಲ್ಪಕೆತ್ತನೆ ಕಲೆ ಸಿದ್ಧಿಸಿದೆ. ಅರುಣ್ 5ನೇ ತಲೆಮಾರಿನವರು. MBA ಮುಗಿಸಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಅರುಣ್ಗೆ ಅದ್ಯಾಕೋ ಕೆಲಸ ಹಿಡಿಸದೆ ಕುಟುಂಬದಿಂದ ಬಳುವಳಿಯಾಗಿ ಬಂದಂತಹ ಶಿಲ್ಪಕಲೆ ಕೆತ್ತನೆಯಲ್ಲಿ ತೊಡಗಿದ್ರು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ramalalla ಮೂರ್ತಿಗೆ ಮೊದಲೇ 2 ಪ್ರಮುಖ ಮೂರ್ತಿಗಳನ್ನು ಕೆತ್ತಿ ಅರುಣ್ ಗಮನ ಸೆಳೆದಿದ್ರು. ಇದು ಅವರ ಹ್ಯಾಟ್ರಿಕ್ ಸಾಧನೆ ಅಂತಲೇ ಹೇಳಬಹುದು. ಹಿಂದೆ ಉತ್ತರಾಖಂಡದ ಮಹಾಪ್ರವಾಹದಿಂದ ಮುಕ್ಕಾಗಿದ್ದಂಥ ಒಂದು ಕೇದಾರನಾಥದ ಶಂಕರಾಚಾರ್ಯರ 12 ಅಡಿ ಮೂರ್ತಿಯನ್ನು 2020ರಲ್ಲಿ ಶುರು ಮಾಡಿ 9 ತಿಂಗಳಲ್ಲಿ ಮುಗಿಸಿದ್ರು ಅರುಣ್ ಅವರು. ಅದಾದಮೇಲೆ ಇಂಡಿಯಾ ಗೇಟ್ ಬಳಿ 2022ರ ಸೆಪ್ಟೆಂಬರ್ದಲ್ಲಿ ಸ್ಥಾಪಿಸಲಾಗಿರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಮೂರ್ತಿ ಕೂಡ ಅರುಣ್ ಅವರೇ ಕೆತ್ತಿದ್ದು. ಈಗ ಈ ramalalla ಮೂರ್ತಿ ಕೆತ್ತನೆ ಕಾರ್ಯವನ್ನು 2023 ಜೂನ್ನಿಂದ ಆರಂಭಿಸಿದ್ರು. ನಿತ್ಯ 12ರಿಂದ 14 ಗಂಟೆ ವಿಗ್ರಹ ಕೆತ್ತನೆ ಮಾಡಿದರು. ಡಿಸೆಂಬರ್ 15ರೊಳಗೆ ಅದನ್ನು ಮುಗಿಸಿದ್ರು ಕೂಡ. ಈಗ ayodhya ram mandirದ ಗರ್ಭಗುಡಿ ಸೇರಿದೆ ಅರುಣ್ ಕೆತ್ತನೆಯ ಬಾಲರಾಮನ ವಿಗ್ರಹ. ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.